ಸಂದರ್ಭದಲ್ಲಿ ಅವರು ತನ್ನ ಭಾಷಣದಲ್ಲಿ, ಸ್ವಾತಂತ್ರ್ಯದ ಉದ್ದೇಶಿಸಿ ಮಾತಾಡುವಂಥ ಭಾಷಣದಲ್ಲಿ 110 ಎಕರೆ ಜಾಗವನ್ನು ತೋಟಗಾರಿಕಾ ವಿಶ್ವವಿದ್ಯಾಲಯವನ್ನಾಗಿ ಮಾಡ್ತೇವೆ ಅಂತ ಹೇಳುವಂಥ ಒಂದು ಮಾತನ್ನು ಸ್ವಾತಂತ್ರ್ಯೋತ್ಸವದ ಸಂದೇಶದಲ್ಲಿ ತಿಳಿಸಿದ್ದಾರೆ. ನಾವು ಭಾರತೀಯ ಜನತಾ ಪಕ್ಷ ಉಸ್ತುವಾರಿ ಸಚಿವರ ಮತ್ತು ಸರ್ಕಾರದ ಈ ನಿಲುವನ್ನು ವಿರೋಧಿಸ್ತೇವೆ, ಖಂಡಿಸ್ತೇವೆ. ಸಕ್ಕರೆ ಕಾರ್ಖಾನೆಯ 110 ಎಕರೆ ಜಾಗ ಯಾವುದೇ ಸರ್ಕಾರದ ಸೊತ್ತಲ್ಲ. ಅದು ಸರ್ಕಾರ ಸಾಲ ಕೊಟ್ಟಿದೆ ಬಿಟ್ಟರೆ ಅದು ರೈತರ ಸೊತ್ತು. ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ, ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ರೈತರ ಸೊತ್ತದು. ಮಳವಳ್ಳಿ ಶಿವರಾಯರು, TA pi ಅವರೆಲ್ಲ ಭಾಳ ದೊಡ್ಡ ಕನಸಿಟ್ಟು ಈ ಜಿಲ್ಲೆಯಲ್ಲಿ ಕಬ್ಬು ಬೆಳೆ ಹೆಚ್ಚು ಲಾಭದಾಯಕ ಅಂತ ಹೇಳುವಂಥ ದೃಷ್ಟಿಯಿಂದ ಒಂದು ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭಿಸಿದಂಥದ್ದು. ಇವತ್ತು ಸರ್ಕಾರ ಏಕಾಏಕಿಯಾಗಿ ಇದನ್ನು ಸರ್ಕಾರದ ವಶಕ್ಕೆ ತೆಗೆದುಕೊಂಡು ಅದರಲ್ಲಿ ತೋಟಗಾರಿಕೆ ವಿವಿ ಮಾಡ್ತೇವೆ ಅಂತ ಹೇಳುವಂಥ ನಿಲುವು ತೆಗೆದುಕೊಳ್ಳುವಂಥದ್ದು ಅತ್ಯಂತ ಖಂಡನೀಯ. ಸದಸ್ಯರಿದ್ದಾರೆ, ರೈತರು ಅದರ ಸದಸ್ಯರಿದ್ದಾರೆ ಇಲ್ಲಿ ಈಗ ಆಲ್ರೆಡಿ. ನಿಜವಾಗಿ ಅಲ್ಲಿ ಸಕ್ಕರೆ ಕಾರ್ಖಾನೆ ಬೇಡ, ಅದನ್ನು ಬೇರೆ ಯಾವುದೋ ಇಂಡಸ್ಟ್ರಿಯ ಅಥವಾ ಸರ್ಕಾರ ಕೊಡೋದ, ವಿಶ್ವವಿದ್ಯಾಲಯ ಮಾಡೋದ, ಯಾವುದಾದ್ರು ನಿರ್ಧಾರ ಮಾಡಬೇಕು ಅಂತಾದರೆ ಆ ಸಾಮಾನ್ಯ ಸದಸ್ಯರ ಒಂದು 5,000 ಯಾರು ರೈತ ಸದಸ್ಯರಿದ್ದಾರೆ ಅವರ ಜನರಲ್ ಬಾಡಿಯನ್ನು ಕರೆದು ಒಂದು ಸಹಕಾರಿ ಕಾನೂನಿನ ಪ್ರಕಾರ ಅವರ ಜನರಲ್ ಬಾಡಿ ಕರೆದು ಆ ಜನರಲ್ ಬಾಡಿಗೆ ಎಲ್ಲಿ ಅಭಿಪ್ರಾಯವನ್ನು ಮಂಡಿಸಿ ಅವರು ಒಪ್ಪಿದರೆ ಮಾತ್ರ ಒಂದು ನಿಲುವನ್ನು ಪ್ರಕಟಿಸಬೇಕಿತ್ತು. ಬಿಟ್ಟರೆ ದುಡ್ಡು ಹೋಗ್ತದೆ. ಅದು ಕೋಟಿ ರೂಪಾಯಿ ಹಣವನ್ನು ಸಾಲವನ್ನಾಗಿ, ಮೃದು ಸಾಲವನ್ನಾಗಿ ನೀಡಿದರೆ, ನಾವು ಹಿಂದೆ ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದಾಗ ಆ ಒಂದು ಪ್ರಸ್ತಾವನೆಯನ್ನ ಒಂದು 3-4 ಮೀಟಿಂಗ್ಗಳು ನಾವು ಮಾಡಿದ್ವಿ. ಹೇಗೆ ಅಂದರೆ 15 ಕೋಟಿ ರೂಪಾಯಿಯ ಮೃದು ಸಾಲವನ್ನು ಸರ್ಕಾರ ನೀಡೋದು. ಇದರಲ್ಲಿ ಸುಮಾರು 12 ಕೋಟಿ ರೂಪಾಯಿ ರೈತರದ್ದು, ಕಾರ್ಮಿಕರದ್ದು ಮತ್ತು ಸೊಸೈಟೀಸ್ಗಳದ್ದು. ಸೊಸೈಟೀಸ್ಗಳಿಗೆ ಅಸಲು ಮಾತ್ರ, ಅಂದರೆ ಬಡ್ಡಿಯನ್ನು ಅವ್ರು ಮನ್ನಾ ಮಾಡಬೇಕು. ನಾವು ಸೊಸೈಟಿಯವರ ಸಭೆಯನ್ನೆಲ್ಲ ಕರೆದಿತ್ತು.